ಇನ್ನೂರು ಸಿನಿಮಾ ಮಾಡಿದರೂ ಒಂದು ಅವಾರ್ಡ್ ಬಂದಿಲ್ಲ, ಟ್ರೋಫಿ ಎದುರು ಕಣ್ಣೀರು ಹಾಕಿದ ಮಂಜು. ಬಿಗ್ ಬಾಸ್ ಸ್ಪರ್ಧಿಗಳು ಕೊನೆ ವಾರದಲ್ಲಿದ್ದಾರೆ. ಆಡಲು ಟಾಸ್ಕ್ಗಳು ಇಲ್ಲ, ಜಗಳಾಡಲು ವಿಷಯಗಳು ಇಲ್ಲ. ಆದರೆ ಮನದ ಮಾತುಗಳನ್ನು ಹೇಳೋಕೆ ಬಿಗ್ ಬಾಸ್ ಅವಕಾಶ ಮಾಡಿಕೊಡುತ್ತಿದ್ದಾರೆ. ಟ್ರೋಫಿಯನ್ನು ಎಲ್ಲರೂ ಒಂದೊಂದು ರೀತಿ ಕಂಡಿದ್ದಾರೆ. ಇವರಲ್ಲಿ ಹನುಮಂತ ವಿಶೇಷ ಅನ್ನಿಸುತ್ತಾರೆ. ಈ ಒಂದು ಟ್ರೋಫಿಯನ್ನು ಗರುಡವ್ವ ಅಂತಲೇ ಕರೆದಿದ್ದಾರೆ. ತಾಯಿ ನೀನೇ ಕಾಪಾಡು ಅಂತಲೇ ಹೇಳ್ತಾರೆ. ಕೈಮುಗಿದು ಟ್ರೋಫಿಗೆ ಗೌರವಿಸಿದ್ದಾರೆ. ಇನ್ನು ಮೋಕ್ಷಿತಾ ಕಣ್ಣೀರಿಟ್ಟಿದ್ದರು. ಇನ್ನೂರು ಸಿನಿಮಾ ಮಾಡಿದರೂ ಒಂದು ಅವಾರ್ಡ್ ಬಂದಿಲ್ಲ. ಈ ಮನೆಯ ಏಳು ಬೀಳು ಕಂಡು ಜೀವಿಸಿದ್ದೀನಿ, ವ್ಯಕ್ತಿತ್ವ ಉಳಿಸಿಕೊಂಡಿದ್ದೇನೆ ಎಂದು ಮಂಜು ಅತ್ತರು. ಅಮ್ಮನ ಆಶೀರ್ವಾದ, ದೇವರ ಆಶೀರ್ವಾದ ಮತ್ತು ಜನರ ಪ್ರೀತಿ ಇದ್ದರೆ ಟ್ರೋಫಿ ನನ್ನದಾಗುತ್ತದೆ. ಹನ್ನೆರಡು ವಾರ ನಾಮಿನೇಟ್ ಆಗಿದ್ದವಳನ್ನು ಜನರು ಇಲ್ಲಿಯ ತನಕ ಉಳಿಸಿದ್ದಾರೆ ಎಂದು ಮೋಕ್ಷಿತಾ ಕಣ್ಣೀರಿಟ್ಟಿದ್ದರು. ರಜತ್ ಕೂಡ ಟ್ರೋಫಿ ಎದುರು ನನಗೆ ಎಷ್ಟು ಪ್ರೀತಿ ಸಿಕ್ಕಿದೆ ಎಂಬುದು ತಿಳಿಯುತ್ತಿದೆ. ಕಪ್ ನನಗೆ ತುಂಬಾ ಮುಖ್ಯ. ಅದನ್ನು ಮೀರಿ ನಾನು ಈ ಶೋಗೆ ಬಂದಿದ್ದು ಜನರ ಪ್ರೀತಿ ಗಳಿಸಲು ಎಂದರು. ಭವ್ಯ ಗೌಡ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಟ್ರೋಫಿ ಜೊತೆ ಬರೋ ದುಡ್ಡು ಬೇಕಿದೆ. ಆದ್ದರಿಂದ ಅಪ್ಪನ ವೋಕಲ್ ಕಾರ್ಡ್ ಆಪರೇಷನ್ ಮಾಡಿಸಬೇಕು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ನನ್ನಿಂದ ಅವರ ಒಂದು ತೊಂದರೆ ಅನ್ನು ಸರಿ ಮಾಡಿಸಲು ಆಗಲೇ ಇಲ್ಲ ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಕಣ್ಣೀರು ಕೂಡ ಹಾಕಿದ್ದಾರೆ. ತ್ರಿವಿಕ್ರಮ್ ಮಾತು ತುಂಬಾನೇ ಚೆನ್ನಾಗಿದೆ. ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು, ಈ ಟ್ರೋಫಿ ಸಿಕ್ಕರೆ ತುಂಬಾನೇ ಹೆಲ್ಪ್ ಆಗುತ್ತದೆ ಅನ್ನುವ ಅರ್ಥದಲ್ಲಿ ಹೇಳಿಕೊಂಡಿದ್ದಾರೆ. ಒಂದು ರೀತಿಯ ಇವರ ಮಾತು ಎಮೋಷನಲ್ ಟ್ಯೂನ್ ಅಲ್ಲಿಯೇ ಆಡಿದಂತೆ ಇದೆ. ಮನದ ಮಾತನ್ನು ತುಂಬಾ ಚಂದ ಮಾಡಿ ಹೇಳಿದಂತೆಯೂ ಇದೆ. ಬಿಗ್ ಬಾಸ್ ಫಿನಾಲೆ ವಾರಕ್ಕೆ ಬಂದಿದೆ. ಪ್ರತಿಯೊಬ್ಬ ಸದಸ್ಯರು ಒಂದು ಫೀಲಿಂಗ್ನಲ್ಲಿ ಇದ್ದಾರೆ. ಇನ್ನು ಒಂದೇ ವಾರ ಇರುತ್ತವೆ. ಇನ್ಮುಂದೆ ನಾವು ಮನೆಯಲ್ಲಿ ಇರೋದಿಲ್ಲ, ಮುಗೀತು ಎಲ್ಲವೂ ಮುಗೀತು ಅನ್ನುವ ಫೀಲಿಂಗ್ನಲ್ಲಿ ಇದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ and subscribe ಮಾಡಿ. Thanks for watching video.